ನಾಳೆ ಕಲಾವಿದರ ಸಂಘದಲ್ಲಿ ನಡೀತಿರುವ ಹೋಮ ಹವನ ದರ್ಶನ್ ಬಿಡುಗಡೆಗಾಗಿ ಮಾಡ್ತಿದ್ದಾರ? ಒಗ್ಗಟ್ಟಿಲ್ಲದ ಕನ್ನಡ ಚಿತ್ರರಂಗ, ದೊಡ್ಡಣ್ಣ ರಾಕ್ಲೈನ್ ವೆಂಕಟೇಶ್ ರಾಂಗ್ ಆಗಿದ್ದು ಯಾರ ಮೇಲೆ? ಸುದೀಪ್ ಕಂಡ್ರೆ ದರ್ಶನ್ಗಾಗಲ್ಲ, ದರ್ಶನ್ ಕಂಡ್ರೆ ಧ್ರುವಾಗಲ್ಲ. ಎಷ್ಟೇ ಒಂದು ದಿಕ್ಕು, ದುನಿಯಾ ವಿಜಿ, ಗಣೇಶ್, ಮುರಳಿ, ನೆನಪಿರಲಿ ಪ್ರೇಮ್ ಇವರದೇ ಮತ್ತೊಂದು ದಿಕ್ಕು. ರಿಷಬ್, ರಕ್ಷಿತ್, ರಾಜ್ಬಿ ಶೆಟ್ರುಗಳದೇ ಒಂದು ಟೀಮ್. ಶ್ರೀನಗರ ಕಿಟ್ಟಿ, ಲೂಸ್ ಮದ ಯೋಗಿ, ಅಜಯ್ ರಾವ್ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಶಿವಣ್ಣ, ರವಿ ಸರ್, ಉಪೇಂದ್ರ ತಟಸ್ಥ ನೀತಿ. ಸ್ನೇಹಿತರೆ, ಕನ್ನಡ ಚಿತ್ರರಂಗಕ್ಕೆ ನಿಜವಾಗ್ಲೂ ಏನಾಗಿದೆ? ಗರ ಬಡಿದಂತಾಗಿದೆ. ಯಾಕೆ ಹಿಂಗೆ ಹೇಳ್ತಾ ಇದ್ದೀರಾ ಅಂತ ಬಹುಶಃ ನೀವು ಪ್ರಶ್ನೆ ಮಾಡ್ಬೋದು. ಯಾಕೆ ಭೀಮಾ ಸಿನಿಮಾ ಅದ್ಭುತವಾಗಿ ಓಡ್ತಾ ಇದೆ, ಕಾಟೇರ ಕೂಡ ಚೆನ್ನಾಗಿ ಓಡ್ತಾ ಇದೆ ಅಂತೇಳಿ. ನಿಜವಾಗ್ಲೂ ಥಿಯೇಟ್ರಿಗೆ ಹೋಗು ಹೋಗಿ ನೀವು ನೋಡಿದ್ರೆ ಸತ್ಯಾಂಶ ನಿಮಗೆ ಗೊತ್ತಾಗುತ್ತೆ. ಭಾನುವಾರ, ಶನಿವಾರ ಮತ್ತು ಭಾನುವಾರ ಏನು ಥಿಯೇಟರ್ನಲ್ಲಿ ನಾವು ಬಾಲ್ಕನಿಗೆ ಹೋದಂಥ, ರಿಯಾಲಿಟಿ ಚೆಕ್ ಮಾಡೋದಕ್ಕೆ ಹೋದಂಥ ಸಂದರ್ಭದಲ್ಲಿ ಅರ್ಧ ಥಿಯೇಟರ್ ಮಾತ್ರ ತುಂಬಿತ್ತು ಅಂತ ಹೇಳಿದ್ರೆ ನಿಮ್ಮೆಲ್ರಿಗೂ ಬಹುಶಃ ಬೇಜಾರಾಗುತ್ತೆ. ಬಟ್ ಇರೋದ್ರಲ್ಲಿ ಓಕೆ, ಒಂದು ಒಂದು ರೇಂಜ್ಗೆ ಏನು ದುನಿಯಾ ವಿಜಯ್ ಅವರ ಭೀಮಾ ಸಿನಿಮಾ ರೀಚ್ ಆಗ್ತಾ ಇದೆ. ಬಟ್ ಮ್ಯಾಟ್ರ್ ಇದಲ್ಲ, ಕನ್ನಡ ಚಿತ್ರರಂಗಕ್ಕೆ ಅಕ್ಷರ ಸಹ ಇದೀಗ ಗರ ಬಡಿದಿರುವಂತಹ ಪರಿಸ್ಥಿತಿ ಎದುರಾಗಿರುವಂಥದ್ದು. ನೀವು ತಮಿಳು ಮತ್ತು ಈ ತೆಲುಗು ಚಿತ್ರರಂಗ ತಗೊಳ್ಳಿ, ನಮ್ಮ ನೆರೆಯ ತೆಲುಗು ಮತ್ತು ತ ತಮಿಳು ಚಿತ್ರರಂಗ ಅವತ್ತು ಏನು ತಮಿಳಿನ ಎಮ್ ಜಿ ಆರ್ ಆಗಿರ್ಬೋದು ಅಥವಾ ತೆಲುಗಿನ ಎನ್ ಟಿ ಆರ್ ಆಗಿರ್ಬೋದು, ಇವತ್ತಿನ ತೆಲುಗಿನ ಅದೇ ಜೂನಿಯರ್ ಎನ್ ಟಿ ಆರ್ ಆಗಿರ್ಬೋದು ಅಥವಾ ಪ್ರಭಾಸ್ ಆಗಿರ್ಬೋದು, ಅವತ್ತಿಗೂ ಆ ಕ ಆ ಚಿತ್ರರಂಗ ಶ್ರೀಮಂತವಾಗಿತ್ತು. ಇವತ್ತಿಗೂ ಕೂಡ ಯಂಗ್ಸ್ಟಾರ್ಸ್ಗಳ ಕಾಲದಲ್ಲಿ ಶ್ರೀಮಂತವಾಗಿರುವ ಚಿತ್ರರಂಗ. ಯಾಕ್ರಿ ನಮ್ಮ ಕನ್ನಡ ಚಿತ್ರರಂಗ ಏನು ಶ್ರೀಮಂತವಾಗಿಲ್ವಾ ಅಂತ ಕೇಳ್ಬೋದು ಬಹುಶಃ ನೀವು. ನಿಜವಾಗ್ಲೂ ಸ್ನೇಹಿತರೆ, ನಮ್ಮ ಕನ್ನಡ ಚಿತ್ರರಂಗ ಎಷ್ಟು ಶ್ರೀಮಂತವಾಗಿತ್ತು ಅಣ್ಣವರ ಕಾಲದಲ್ಲಿ, ಡಾಕ್ಟರ್ ರಾಜ್ಕುಮಾರ್ ಆಗಿರ್ಬೋದು, ವಿಷ್ಣುವರ್ಧನ್ ಆಗಿರ್ಬೋದು ಅಥವಾ ಅಂಬರೀಷ್ ಅವರ ಕಾಲದಲ್ಲಿ ಎಷ್ಟು ಶ್ರೀಮಂತವಾಗಿತ್ತು ಕನ್ನಡ ಚಿತ್ರರಂಗ ಅಂದರೆ ನೀವು ಕೆಲವರು ನಂಬಿಕೆ ನಂಬಿಕೆ ನಂಬಲಿಕ್ಕಿಲ್ಲ, ಇವತ್ತಿನ ಯಂಗ್ ಸ್ಟಾರ್ಸ್ಗಳು ನಂಬಲಿಕ್ಕಿಲ್ಲ. ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಚಿನ್ನವನ್ನು ಸೇರ್ನಲ್ಲಿ ಹಳೆದು ಕೊಡ್ತಿದ್ರಂತೆ. ಅಷ್ಟೇ ಶ್ರೀಮಂತವಾಗಿ ವಿಜಯನಗರ ಸಾಮ್ರಾಜ್ಯದ ಶ್ರೀ ಎಷ್ಟು ಶ್ರೀಮಂತವಾಗಿತ್ತಲ್ಲ, ಅಷ್ಟೇ ಶ್ರೀಮಂತವಾಗಿ ಅಣ್ಣವರ ಕಾಲದಲ್ಲಿ ಕನ್ನಡ ಚಿತ್ರರಂಗ ಶ್ರೀಮಂತವಾಗಿತ್ತು. ಯಾಕೆ ಸ್ವಾಮಿ ಇವಾಗಲೂ ಕೂಡ ಶ್ರೀಮಂತವಾಗಿದೆ. ಕೆ ಜಿ ಎಫ್ ಅಂತ, ಕೆ ಜಿ ಎಫ್ ಕಾಂತಾರ ಅಂತ ಸಿನಿಮಾಗಳು ಪ್ಯಾನ್ ಇಂಡಿಯಾ ಸಿನಿಮಾ ಅಂದರೆ ವರ್ಲ್ಡ್ ಲೆವೆಲ್, ವರ್ಲ್ಡ್ ವೈಡ್ ಲೆವೆಲಲ್ಲಿ ಸದ್ ಮಾಡಲಿಲ್ವಾ? ಅಥವಾ ಮಾರ್ಟಿನ್ ಇವಾಗ ವರ್ಲ್ಡ್ ವೈಡ್ ಲೆವೆಲಲ್ಲಿ ಸದ್ ಮಾಡ್ತಾ ಇಲ್ವಾ? ನಮ್ಮ ಕನ್ನಡ ಚಿತ್ರರಂಗ ಕೂಡ ಯಂಗ್ಸ್ಟರ್ಸ್ ಟೈಮಲ್ಲೂ ಕೂಡ ಶ್ರೀಮಂತವಾಗಿದೆ ಅಂತೇಳಿ ಬಹುಶಃ ನೀವು ಕೇಳ್ಬೋದು ಪ್ರಶ್ನೆ. ಎರಡ ಮೂರ ಸಿನಿಮಾ ನೀವು ಕಾಂತಾರ ಮತ್ತು ಕೆ ಜಿ ಎಫ್ ಅಂತ ಸಿನಿಮಾಗಳನ್ನ ಹೊರತುಪಡಿಸಿ ನೀವು ಯಾವ ಕನ್ನಡ ಸಿನಿಮಾ ರಂಗ ಇವತ್ತು, ಯಾವ ಕನ್ನಡ ಚಿತ್ರರಂಗ, ಕನ್ನಡ ಸಿನಿಮಾಗಳು ಯಾವ ಸಿಂಗಲ್ ಸ್ಕ್ರೀನಲ್ಲಿ ಎಲ್ಲಿ ಓಡ್ತಾ ಇದೆ, ಎಲ್ಲಿ ಹಂಡ್ರೆಡ್ ಡೇಸ್ ಹೋಗ್ತಾ ಇದೆ, ಎಲ್ಲಿ ಫಿಫ್ಟಿ ಡೇಸ್ ಹೋಗ್ತಾ ಇದೆ, ನಿಜವಾಗ್ಲೂ ಸಮೀಕ್ಷೆ ಮಾಡಿ ನೋಡಿದಾಗ ನಮ್ಮಂಥ ಮಾಧ್ಯಮದವ್ರಿಗೆ ನಿಜವಾಗ್ಲೂ ಇದು ಆತಂಕ ಅಂತ ಅನಿಸುತ್ತೆ. ಇದೇ ಆತಂಕ ಇವತ್ತು ಕನ್ನಡ ಚಿತ್ರ ಏನು ಅಣ್ಣವ್ರು ಕರಿತಾ ಇದ್ರಲ್ಲ ನಿರ್ಮಾಪಕರನ್ನು ಅನ್ನದಾತರು ಅಂತೇಳಿ, ನಿರ್ಮಾಪಕರಾಗಿರ್ಬೋದು, ವಿತರಕರಾಗಿರ್ಬೋದು, ಎಲ್ಲರಿಗೂ ಕೂಡ ಒಟ್ಟಾರೆ ಇದೀಗ ಒಂದು ರೀತಿ ಭಯ ಆತಂಕದ ವಾತಾವರಣದಲ್ಲಿರುವಂಥದ್ದು. ಯಾಕಂದರೆ ಹಿಂಗೆ ಮುಂದುವರೆದ್ರೆ ನಿಜವಾಗ್ಲೂ ಕನ್ನಡ ಚಿತ್ರರಂಗ ಮುಂದೊಂದು ದಿನ ಏನಾಗುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಆ ಪದಗಳನ್ನು ಬಳಸಿದ್ರೆ ಬಹುಶಃ ಬೇಸರ ಅನಿಸುತ್ತೆ. ಕನ್ನಡ ಚಿತ್ರರಂಗ ಒಂದು ಕನ್ನಡ ಚಿತ್ರರಂಗಕ್ಕೆ ಅವ್ರದ್ದೇ ಆದಂಥ ಅದ್ಭುತವಾದಂಥ ಒಂದು ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಕನ್ನಡ ಚಿತ್ರರಂಗ ಉಳಿವಿಗಾಗಿ ತ್ಯಾಗಗಳನ್ನು ಮಾಡಿದ್ದಾರೆ. ಮೂರು ಜನನೂ ಅಷ್ಟೇ, ರಾಜ್ಕುಮಾರ್ ಮಾತ್ರ ಅಲ್ಲ, ಮೂರು ಜನನು ತ್ಯಾಗಗಳನ್ನು ಮಾಡಿದ್ದಾರೆ ಅಂದರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ರಾ ಅಣ್ಣವರಾಗಿರ್ಬೋದು, ಅಂಬರೀಷ್ ಆಗಿರ್ಬೋದು ಅಥವಾ ವಿಷ್ಣುವರ್ಧನ್ ಆಗಿರ್ಬೋದು, ಇವರು ಮೂರು ಜನ ಸೇರಿ ಕನ್ನಡ ಚಿತ್ರರಂಗಕ್ಕೆ ತಮ್ಮದೇ ಆದಂಥ ಒಂದು ಆ ಆ ಒಂದು ಶ್ರೀಮಂತ ಒಂದು ಕನ್ನಡ ಚಿತ್ರವನ್ನು ಚ ಎಲ್ಲರ ಕೈಗೆ ಕೊಟ್ಟಿರುವಂಥದ್ದು. ಇಂಥ ಚಿತ್ರವನ್ನು ಇವತ್ತು ಅಕ್ಷರ ಸಹ ಬಡಕಲು ಮಗುವಿನಂತೆ ಮಾಡಿರುವುದು ಇದೇ ನಮ್ಮ ಕನ್ನಡದ ಸ್ಟಾರ್ಸ್ ನಟರು ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಯಾಕೆ ಸ್ಟಾರ್ಸ್ ನಟರು ಅಂತ ಹೇಳ್ತಾ ಇದ್ದೀನಿ ಅಂದರೆ, ಚಿತ್ರ ಎಷ್ಟು ಚಿತ್ರಗಳು ರಿಲೀಸ್ ಆಗ್ತಾ ಇದೆ. ಇದೇ ಮೊನ್ನೆ ರಾಕ್ಲೈನ್ ವೆಂಕಟೇಶ್ ಸರ್ ಆಗಿರ್ಬೋದು ಅಥವಾ ಹಿರಿಯ ನಟರಾದಂಥ ದೊಡ್ಡಣ್ಣವರಾಗಿರ್ಬೋದು, ಇದನ್ನೇ ಇದೇ ಆತಂಕ ವ್ಯಕ್ತಪಡಿಸಿರುವಂಥದ್ದು. ಕೆಲವರು ಕುಹುಕ ಆಡಿದ್ರು, ಏನು ಕನ್ನಡ ಕಲಾವಿದರ ಸಂಘದಲ್ಲಿ ನಾಳೆ ನಡೀತಾ ಇರುವಂಥ ಹೋಮ ಹವನ, ಸೊ ಒಂದು ಈ ಹೋಮ ಹವನಕ್ಕೆ ಕೆಲವರ ಅಪಸ್ವರ, ಇದು ದರ್ಶನ್ ಅವರ ಬಿಡುಗಡೆ ಬಿಡುಗಡೆಗಾಗಿ ಮಾಡ್ತಾ ಇರುವಂಥ ಆ ಹೋಮ ಹವನಗಳು ಅಂತೇಳಿ ಕೆಲವರು ಅಪಸ್ವರ ಮಾಡಿದ್ರು. ಅದಕ್ಕೆ ರಾಕ್ಲೈನ್ ಸರ್ ಕೂಡ ಸರಿಯಾಗಿ ಟಕ್ಕರ್ ಕೊಟ್ಟರು. ಹೋಮ ಹವನ ಮಾಡೋದಕ್ಕೆ ಏನು ಕನ್ನಡ ಕಲಾವಿದರ ಸಂಘನೇ ಬೇಕಾಗಿತ್ತಾ? ಯಾವುದಾದ್ರು ದೇವಸ್ಥಾನ ಮಾಡ್ಕೊತಾ ಇದ್ವಿ ಅಥವಾ ನಮ್ಮ ಮನೆಗಳಲ್ಲೇ ಮಾಡ್ಕೊತಾ ಇದ್ವಿ ಅಥವಾ ದರ್ಶನ್ ಅವ್ರ ಮನೇಲಿ ಮಾಡ್ಕೊತಾ ಇದ್ವಿ ಹೋಮ ಹವನ. ಸೊ ಅದಲ್ಲ ಅಂತೇಳಿ ನೀಟಾಗಿ ಕ್ಲಾರಿಟಿಯನ್ನು ಕೊಟ್ಟಿರುವಂಥದ್ದು ದರ್ಶನ್ ಅವ್ರಿಗಾಗಿ ಬಿಡುಗಡೆಗಾಗಿ ಅಲ್ಲ ಇದು ಮಾಡ್ತಾ ಇರುವಂಥ ಹೋಮ ಹವನ, ಕನ್ನಡ ಚಿತ್ರರಂಗದ ಉಳಿವಿಗಾಗಿ, ಅಣ್ಣವ್ರು ಕಟ್ಟಿಕೊಟ್ಟಂಥ ಕನ್ನಡ ಚಿತ್ರರಂಗದ ಉಳಿವಿಗಾಗಿ, ಅಂಬರೀಷ್ ಅವರು ಬೆಳೆಸಿದಂಥ ಕನ್ನಡ ಚಿತ್ರರಂಗದ ಉಳಿವಿಗಾಗಿ, ವಿಷ್ಣುವರ್ಧನ್ ಅವರು ತೋರಿಸ್ಕೊಟ್ಟ ಕನ್ನಡ ಚಿತ್ರರಂಗದ ಉಳಿವಿಗಾಗಿ ಈ ಒಂದು ಹೋಮ ಹವನ ಮಾಡ್ತಾ ಇರೋದು ಅಂತೇಳಿ ಭಾಳ ಸ್ಪಷ್ಟವಾಗಿ ದೊಡ್ಡಣ್ಣವರಾಗಿರ್ಬೋದು, ದೊಡ್ಡಣ್ಣವರಂತೂ ಪಾಪ ತುಂಬ ಭಾವುಕರಾಗಿ ಆ ಪ್ರಶ್ನೆಗೆ ಎಲ್ಲಿ ಕಳಂಕ ಬರುತ್ತೋ ಅನ್ನೋ ಒಂದು ಆ ಒಂದು ಆತಂಕದಲ್ಲೇ ದರ್ಶನಗೋಸ್ಕರ ದರ್ಶನ್ ಅವರ ಬಿಡುಗಡೆಗಾಗಿ ಮಾಡ್ತಾ ಇರುವಂಥ ಹೋಮ ಹವನ ಅಂತೇಳಿ ಎಲ್ಲಿ ಕಳಂಕ ಬರುತ್ತೋ ಅನ್ನೋ ಆತಂಕದಲ್ಲೇ ಪಾಪ ಹಿರಿ ಹಿರಿಯ ನಟರು ಅವರು ಭಾಳ ಭಾವುಕರಾಗಿ ಅವರು ಅದನ್ನು ಆ ಒಂದು ಮಾತುಗಳನ್ನೇ ಹೇಳಿದರು. ಖಂಡಿತವಾಗ್ಲೂ ಇದು ಇಲ್ಲ, ನಮ್ಮ ಹೆತ್ತ ತಾಯಿಯ ಮೇಲಾಣೆ ಅಂತೇಳಿ ತಲೆ ಮೇಲೆ ಕೈ ಇಟ್ಕೊಂಡು ಪಾಪ ದೊಡ್ಡಣ್ಣವ್ರು ಹೇಳಿದ್ರು, ಸ್ಪಷ್ಟನೆ ಕೊಟ್ಟರು ಮಾಧ್ಯಮದವರು ಎಲ್ಲರೂ ಎಲ್ರಿಗೂ ಕೂಡ ರಾಂಗ್ ಮೆಸೇಜ್ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಇದು ಮಾಡ್ತಾ ಇರುವಂಥ ಈ ಹೋಮ ಹವನ ಮಾಡ್ತಾ ಇರುವಂಥದ್ದು ಕೇವಲ ನಮ್ಮ ಕನ್ನಡ ಚಿತ್ರರಂಗ ಅಣ್ಣವರು ಕಟ್ಟಿ ಬೆಳೆಸಿದಂಥ ವಿಷ್ಣುವರ್ಧನ್ ಅಣ್ಣವರು, ಅಂಬರೀಷ್ ಅವರು ಕಟ್ಟಿ ಬೆಳೆಸಿದಂಥ ಈ ಒಂದು ಕನ್ ಈ ಒಂದು ಕನ್ನಡ ಚಿತ್ರರಂಗ ಉಳಿವಿಗೋಸ್ಕರ ಈ ಒಂದು ನಾಳೆ ಹದಿನಾಲ್ಕನೇ ತಾರೀಕು ಮಾಡ್ತಾ ಇರುವಂಥ ಈ ಒಂದು ಹೋಮ ಹವನ ಅಂತೇಳಿ ಭಾಳ ಸ್ಪಷ್ಟವಾಗಿ ಹೇಳಿದ್ರು. ಅಲ್ಲಿ ಇನ್ನೊಂದು ಆತಂಕ, ಯಾರ ಹೆಸರನ್ನು ಕೂಡ ದರ್ಶನ್ ಹೆಸರಾಗಿರ್ಬೋದು ಅಥವಾ ಸುದೀಪ್ ಅವರ ಹೆಸರಾಗಿರ್ಬೋದು ಅಥವಾ ಯಶ್ ಅವರ ಹೆಸರಾಗಿರ್ಬೋದು ಅಥವಾ ಇನ್ನೂ ಸಾಕಷ್ಟು ಕಲಾವಿದರ ಹೆಸರನ್ನ ಬಹಿರಂಗ ಅಂದರೆ ಡೈರೆಕ್ಟ್ಲಿ ಹೇಳದೆ ಅಲ್ಲಿ ಅಸಮಾಧಾನವನ್ನು ಹೊರ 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 ಹಾಕಿದೆ. ಏನಂದರೆ ಕನ್ನಡ ಚಿತ್ರರಂಗ ಏನಾಗಿದೆ, ಸಿನಿಮಾಗಳು ಎಲ್ಲಿ ಬರ್ತಾ ಇದೆ, ಥಿಯೇಟ್ರಿಗೆ ಜನ ಯಾಕೆ ಬರ್ತಾಯಿಲ್ಲ, ಥಿಯೇಟ್ರಿಗೆ ಜನ ಬರ್ತಾಯಿಲ್ಲ ಜನ ಬರ್ತಾಯಿಲ್ಲ ಒಳ್ಳೆ ಸಿನಿಮಾ ಕೊಟ್ಟರೆ ಅಲ್ವಾ ಸ್ವಾಮಿ ಬರೋದು. ಸ್ಟಾರ್ಸ್ ನಟರುಗಳು ವರ್ಷಕ್ಕೆ ಕನಿಷ್ಠ ಒಂದೆರಡು ಸಿನಿಮಾನಾದರೂ ಮಾಡಿದ್ರೆ ವಿತರಕರು ಉಳಿತಾರೆ, ಜೊತೆಯಲ್ಲಿ ಸಾಕಷ್ಟು ಟೆಕ್ನಿಷಿಯನ್ಸ್ ಉಳಿತಾರೆ. ಅಲ್ಲೊಬ್ಬ ಏನು ಒಂದು ಥಿಯೇಟ್ರ್ ಮುಂದೆ ಕಡಲೆಕಾಯಿ ಮಾರುವಂಥ ಅವು ಒಂದು ಅಲ್ಲಿ ಸಾಮಾನ್ಯ ಒಂದು ಒಬ್ಬ ವ್ಯಕ್ತಿಯಿಂದ ಹಿಡಿದು ವಿತರಕರವರೆಗೂ ಪ್ರೊಡ್ಯೂಸರ್ವರೆಗೂ ಕೂಡ ಸಿನಿಮಾ ಸಿನಿಮಾ ರಂಗ ಉಳಿಯುತ್ತೆ. ಜೊತೆಯಲ್ಲಿ ಕನ್ನಡ ಚಿತ್ರರಂಗ ಕೂಡ ಯಾಕೆ ಶ್ರೀಮಂತವಾಗಿರೋದಕ್ಕೆ ಸಾಧ್ಯ ಇಲ್ಲ, ಸ್ಟಾರ್ಸ್ ನಟರು ಅದೇನಾಗಿದೆ ಇವರಿಗೆಲ್ಲ ಅಂತೇಳಿ ನಿಜಕ್ಕೂ ಒಂದು ರೀತಿ ಆತಂಕದಲ್ಲೇ ಹೇಳಿರುವಂಥದ್ದು. ಸೊ ಅದೇ ಕಾರಣಕ್ಕೋಸ್ಕರ ಕನ್ನಡ ಚಿತ್ರರಂಗ ಇದು ಇದೀಗ ಘರ ಬಡಿದಂತಹ ಸಂದಿಗ್ಧ ಸ್ಥಿತಿಯಲ್ಲಿ ಇರುವ ಕಾರಣದಿಂದಾಗಿಯೇ ನಾಳೆ ಹದಿನಾಲ್ಕನೇ ತಾರೀಕು ಕಲಾವಿದರ ಸಂಘದಲ್ಲಿ ಬೆಳಗ್ಗೆ ಎಂಟು ಗಂಟೆಯಿಂದ ಹೋಮ ಹವನಗಳನ್ನು ನಡೆಸಲಿಕ್ಕೆ ಸಾಕಷ್ಟು ತಯಾರಿಗಳನ್ನ ಈಗಾಗಲೇ ಮಾಡಿಕೊಂಡಿದ್ದಾರೆ. ಬೆಳಗ್ಗೆ ಎಂಟು ಗಂಟೆಗೆ ದೊಡ್ಡಣ್ಣವರೇ ಹೇಳಿದ ಹೇಳಿದ ಹಾಗೆ ಮೂರು ಹೋಮಗಳನ್ನು ಅರ್ ಅರೇಂಜ್ ಮಾಡಿರುವಂಥದ್ದು. ಮೊದಲಿಗೆ ಗಣ ಗಣಪತಿ ಹೋಮ ನಡೆಯುತ್ತೆ, ಅದಾದ ನಂತರ ಮೃತ್ಯುಂಜಯ ಹೋಮ ನಡೆಯುತ್ತೆ, ಅದಾದ ನಂತರ ಸರ್ಪ ಶಾಂತಿ ಸರ್ಪ ಶಾಂತಿ ಹೋಮ. ಸೊ ಈ ಈ ಮೂರು ಹೋಮಗಳನ್ನು ನಾಳೆ ಅರೇಂಜ್ ಮಾಡಿರುವಂಥದ್ದು. ಅದಾದ ನಂತರ ಮಧ್ಯಾಹ್ನ ಒಂದು ಹನ್ನೆರಡು ಹನ್ನೆರಡುವರೆ ಒಂದು ಗಂಟೆ ಅಷ್ಟೊತ್ತಿಗೆ ಭೋಜನ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ ಅಂತೇಳಿ ಸ್ಪಷ್ಟನೆ ಪಡ ಪಡಿಸಿರುವಂಥದ್ದು. ಜೊತೆಯಲ್ಲಿ ಮಾಧ್ಯಮದವರು ಕೇಳಿದಂಥ ಪ್ರಶ್ನೆಗೆ ಉತ್ತರವನ್ನು ನೀಡಿದ್ದಾರೆ. ಯಾರೆಲ್ಲ ಬರ್ತಾರೆ, ಯಾರನ್ನೆಲ್ಲ ಇನ್ವೈಟ್ ಮಾಡಿದ್ದೀರಿ ಅಂತೇಳಿ. ಇನ್ವೈಟ್ ಮಾಡೋದಕ್ಕೆ ಇದೇನು ಮದುವೆನಾ ಅಥವಾ ಇನ್ವೈಟ್ ಮಾಡೋದಕ್ಕೆ ಇದೇನು ಸ್ವಂತ ಕಾರ್ಯಕ್ರಮ ಇಲ್ಲ, ಇದೆಲ್ಲ ಕನ್ನಡ ಚಿತ್ರರಂಗ ಅಂದರೆ ನಮ್ಮೆಲ್ಲರ ಒಂದು ಇದು ಕುಟುಂಬ ಇದ್ದಾಗೆ ಎಲ್ಲರೂ ಕೂಡ ಅವರೇ ವಾಲಂಟಿಯರ್ ಆಗಿ ಬರಬೇಕು, ನಾವು ಕರೆಯುವಂಥದ್ದಲ್ಲ ಅನ್ನೋ ಅನ್ನುವಂಥ ಮಾತುಗಳನ್ನು ಕೂಡ ಎಲ್ಲರಿಗೂ ಸ್ಪಷ್ಟವಾಗಿ ಸಂದೇಶವನ್ನು ರವಾನೆ ಮಾಡಿರೋ ಮಾ ರವಾನೆ ಮಾಡಿರುವಂಥದ್ದು. ಜೊತೆಯಲ್ಲಿ ಏನು ಅದರಲ್ಲಿ ಪ್ರಮುಖವಾಗಿ ಅಣ್ಣವ್ರು ಹೇಳ್ತಾ ಇದ್ರಲ್ಲ, ಯಾರನ್ನೆಲ್ಲ ಇನ್ವೈಟ್ ಇನ್ವೈಟ್ ಮಾಡಿದ್ರಿ ಅಂತ ಕೇಳಿದಂಥ ಪ್ರಶ್ನೆಗೆ ಪ್ರಮುಖವಾಗಿ ಫಸ್ಟು ಅವರು ಪ್ರಿಫರೆನ್ಸ್ ಕೊಟ್ಟಿದ್ದು ನೋಡಿ. ಅದಕ್ಕೆ ಹಳೆ ತಲೆಗಳಂದರೆ ಯಾವತ್ತೂ ಅವರು ನಿಜಕ್ಕೂ ಈ ಏನು ಓಲ್ಡ್ is gold ಅನ್ನೋದು ಅದಕ್ಕೆ ನೋಡಿ. ಹಳೆ ತಲೆಗಳು ಎಷ್ಟು ಗೌರವ ಕೊಡ್ತಾರೆ ಅಂದರೆ ಅಣ್ಣವರು ಹಾಕಿಕೊಟ್ಟ ಮಾರ್ಗ ಕಂಡ್ರಿ ಇದೆಲ್ಲ. ಅಣ್ಣವ್ರು ಹೇಳ್ತಾ ಇದ್ರು ಅನ್ನದಾತರು. ಸೊ ಹಾಗಾಗಿ ನಿರ್ಮಾಪಕರನ್ನು ಇನ್ವೈಟ್ ಮಾಡಿದ್ದೀವಿ. ಅದಾದ ನಂತರ ಯಾರಿಗೆ ಪ್ರಾಧಾನ್ಯತೆ ಕೊಡಬೇಕು, ನಿರ್ದೇಶಕರುಗಳಿಗೆ. ಸೊ ನಿರ್ದೇಶಕರನ್ನು ಕೂಡ ಇನ್ವೈಟ್ ಮಾಡಿದ್ದೀವಿ. ಅದಾದ ನಂತರ ಪ್ರತಿಯೊ ಏನು ಚಿತ್ರರಂಗದ ಪ್ರತಿಯೊಬ್ಬರಿಗೂ ಕೂಡ ನಟರಾಗಿರ್ಬೋದು ಅಥವಾ ಎಲ್ಲ ಯೂನಿಟ್ಗಳಿಗೂ ಕೂಡ ಇನ್ವೈಟ್ ಮಾಡಿದ್ದೀವಿ ಅಂತೇಳಿ ಸ್ಪಷ್ಟನೆ ಕೊಟ್ಟಿರುವಂಥದ್ದು. ಒಟ್ಟಿನಲ್ಲಿ ನಾಳೆ ನಡೀತಾ ಇರುವಂಥ ಕನ್ನಡ ಏನು ಕಲಾವಿದರ ಸಂಘದಲ್ಲಿ ಈ ನಡೀತಾ ಇರುವಂಥ ಈ ಒಂದು ಹೋಮ ಹವನ ಇದೆಯಲ್ಲ, ಯಾವುದೇ ಕಾರಣಕ್ಕೂ ಇದು ದರ್ಶನ್ಗೋಸ್ಕರ ಅಲ್ಲ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಕ್ಲಿಯರಾಗಿ ಹೇಳಿರುವಂಥದ್ದು. ಕನ್ನಡ ಚಿತ್ರರಂಗಕ್ಕೆ ಒಂದಷ್ಟು ಒಳ್ಳೆಯದಾಗಲಿ, ಕನ್ನಡ ಚಿತ್ರರಂಗ ಉಳಿಯಲಿ ಎನ್ನುವಂತಹ ಉದ್ದೇಶಕ್ಕೋಸ್ಕರ ನಾಳೆ ಹೋಮ ಹವನವನ್ನು ಮಾಡ್ತಾ ಇರುವಂತಹ ಮಾಡ್ತಾ ಇದ್ದಾರೆ ಎನ್ನುವಂಥ ಸ್ಪಷ್ಟನೆ ಈಗಾಗಲೇ ಸಿಕ್ಕಿರುವಂಥದ್ದು. ಸೊ ಕನ್ನಡ ಚಿತ್ರರಂಗಕ್ಕೆ ನಾವು ಕೂಡ ಒಳ್ಳೆಯದಾಗಲಿ ಅಂತೇಳಿ ಆಶಿಸೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಇಂತಹದೇ ಲೇಟೆಸ್ಟ್ ಅಪ್ಡೇಟ್ಸ್ಗಳನ್ನು ನೀಡ್ತಾ ಹೋಗ್ತೀವಿ. ನೋಡ್ತಾ ಇರಿ news twelve Kannada.
T V twelve Kannada, ಇದು ಕನ್ನಡಿಗರ ಧ್ವನಿ.